ಎಲ್ರಿಗೂ ನಮಸ್ಕಾರ. ಸಿರಾ ಪಬ್ಲಿಕ್ ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ನವೀನ್ ಸೂರ್ಯ. ಪೌರ ಕಾರ್ಮಿಕರ ದಿನದಂದೇ ಅಧಿಕಾರ ಸ್ವೀಕರಿಸಿದ ಸಿರಾ ನಗರಸಭೆಯ ನೂತನ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು. ಸಿರಾ ನಗರಸಭೆ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದ ಜಿಶಾನ್ ಮೊಹಮ್ಮದ್ ಮತ್ತು ಉಪಾಧ್ಯಕ್ಷರಾಗಿ ಆಯ್ಕೆಯಾದ ಲಕ್ಷ್ಮೀಕಾಂತ್ ಹಾಗೂ ದೆಹಲಿ ವಿಶೇಷ ಪ್ರತಿನಿಧಿ ಮತ್ತು ಶಾಸಕರಾದ ಡಾಕ್ಟರ್ ಟಿ ಬಿ ಜಯಚಂದ್ರ ಹಾಗೂ ಅನೇಕ ಪ್ರಮುಖರ ಜೊತೆಗೂಡಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಪುತ್ಥಳಿಗೆ ಪುಷ್ಪಾರ್ಚನೆ ಮಾಡುವ ಮೂಲಕ ಇಂದು ಪೌರಕಾರ್ಮಿಕರ ದಿನ ಪ್ರಯುಕ್ತ ಪದಗ್ರಹಣ ಮಾಡಿ ತಮ್ಮ ಅಧಿಕಾರ ಸ್ವೀಕಾರ ದಿನವನ್ನು ಸಾರ್ಥಕತೆಗೊಳಿಸಿಕೊಂಡರು. ಸಿರಾ ನಗರಸಭೆಯಲ್ಲಿ ಆಯೋಜಿಸಲಾಗಿದ್ದ ಪದಗ್ರಹಣ ಕಾರ್ಯಕ್ರಮದಲ್ಲಿ ದೆಹಲಿ ವಿಶೇಷ ಪ್ರತಿನಿಧಿ ಹಾಗೂ ಶಾಸಕ ಟಿ ಬಿ ಜಯಚಂದ್ರ ಪಾಲ್ಗೊಂಡು ನೂತನ ಅಧ್ಯಕ್ಷರ ಹಾಗೂ ಉಪಾಧ್ಯಕ್ಷರ ಕೊಠಡಿಗಳನ್ನು ಉದ್ಘಾಟಿಸಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರಿಗೆ ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಶಿರಾ ನಗರಸಭೆ ಸ್ಥಾಯಿ ಸಮಿತಿ ಅಧ್ಯಕ್ಷರಾದ ಶಿವಶಂಕರಪ್ಪ, ಕಾಂಗ್ರೆಸ್ ರಾಜ್ಯ ಅಲ್ಪಸಂಖ್ಯಾತರ ಘಟಕದ ಉಪಾಧ್ಯಕ್ಷರಾದ ಅಬ್ದುಲ್ಲಾ ಖಾನ್, ನಗರಸಭೆ ಸದಸ್ಯರಾದ ಎಸ್ ಅಜಯ್ ಕುಮಾರ್, ಬುರಾನ್ ಮೊಹಮ್ಮದ್, ಜೀಶಾನ್ ಮೊಹಮ್ಮದ್, ಮೊಹಮ್ಮದ್ ಜಾಫರ್, ಎಸ್ ಎಲ್ ರಂಗನಾಥ್, ನಜರುಲ್ಲಾ ಖಾನ್, ಅಬ್ದುಲ್ ಖಾದರ್, ಫಯಾಜ್, ಕೃಷ್ಣಮೂರ್ತಿ, ನಗರಸಭೆ ನಾಮಿನಿ ಸದಸ್ಯರಾದ ಸುಶೀಲಾ ವಿರೂಪಾಕ್ಷಪ್ಪ, ಎಸ್ ಎನ್ ಮಹೇಶ್ ಕುಮಾರ್, ಧ್ರುವಕುಮಾರ್, ರಹಮತ್ ಶರೀಫ್, ಮುಖಂಡರಾದ ಫರ್ಮನ್, ನಗರಸಭೆ ಮಾಜಿ ಸದಸ್ಯ ಹಬೀಬ್ ಖಾನ್, ಆಶ್ರಯ ಸಮಿತಿ ಸದಸ್ಯ ನೂರುದ್ದೀನ್, ನಗರಸಭೆ ಆಯುಕ್ತ ರುದ್ರೇಶ್ ಸೇರಿದಂತೆ ಹಲವಾರು ಪ್ರಮುಖರು ಮುಖಂಡ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಅಥವಾ ಯಾವುದೇ ಜನಪ್ರತಿನಿಧಿ ಆದರೂ ಕೂಡ ನಾವೆಲ್ಲರೂ ಒಂದೇ ಅರ್ಥ ಮಾಡ್ಕೋಬೇಕಾಗಿರ್ತಕ್ಕಂಥ, ನಾವು ಜನಸೇವಕರು, ಜನರನ್ನ ಸೇವೆ ಮಾಡೋದಕ್ಕೋಸ್ಕರ ಕುರ್ಚಿಯಲ್ಲಿ ಕೂತಿರ್ತಕ್ಕಂಥದ್ದು. ಕುರ್ಚಿಯಲ್ಲಿ ಕೂರಿಸಿರ್ತಕ್ಕಂಥವ್ರು ಜನರೇ ವಿನಃ ನಮ್ಮ ವ್ಯವಸ್ಥೆ ಇವತ್ತು ಕೂರಿಸಿದೆ. ಆದರೆ ಜನರಿಗೆ ಒಳ್ಳೇದಾಗ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಆದರೆ ಒಂದು ಸಂತೋಷ ಪಡ್ತಕ್ಕಂಥದ್ದು ಅಂತ ಹೇಳಿದ್ರೆ, ಚುನಾವಣೆ ಆಗಿ ಮೂರ್ನಾಲ್ಕು ದಿವಸದಲ್ಲೇ ಒಂದು ವಿಶೇಷವಾಗಿ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರು, ಆಯುಕ್ತರು ಸೇರಿಕೊಂಡು ಕಸವನ್ನು ಗುಡಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಸ್ವಚ್ಛತೆಯ ಕೆಲಸ. ಮಹಾತ್ಮ ಗಾಂಧೀಜಿಯವರು ಕರ್ನಾಟಕಕ್ಕೆ ಬಂದು ಇಲ್ಲಿಗೆ ನೂರು ವರ್ಷ ಆಯಿತು. ಅವರ ನೆನಪಿನಲ್ಲಿ ಸ್ವಚ್ಛತೆಯ ಕಾರ್ಯಕ್ರಮವನ್ನು ಇಡೀ ರಾಜ್ಯಾದ್ಯಂತ ಮಾಡಬೇಕು ಅಂತಕ್ಕಂಥದ್ದು ಸಂಕ ಸರ್ಕಾರದ ಸಂಕಲ್ಪ. ಅದ್ರ ಜೊತೆಯಲ್ಲಿ ಇವತ್ತು ಅದನ್ನು ಯಾರೂ ಕೂಡ ಹೇಳದೇ ಇದ್ದರೂ ಕೂಡ ಆ ಸ್ವಚ್ಛತೆಯ ಕಾರ್ಯಕ್ರಮಕ್ಕೆ ನಾಂದಿಯನ್ನು ಹಾಡಿದ್ದಾರೆ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರು, ಆಯುಕ್ತರೆಲ್ಲರೂ ಕೂಡ. ಇವತ್ತು ಇದೇ ರೀತಿಯಾಗಿ ಸೌಹಾರ್ದಯುತವಾಗಿ ಇವತ್ತು ಎಲ್ಲ ರೀತಿಯಲ್ಲೂ ಕೂಡ ಜನರ ಅಭಿವೃದ್ಧಿಯೇ ಮುಖ್ಯ, ಪಟ್ಟಣದ ಅಭಿವೃದ್ಧಿಯೇ ಮುಖ್ಯ, ಸೌಲಭ್ಯಗಳು ಮುಖ್ಯ ಅಂತಕ್ಕಂಥ ದೃಷ್ಟಿನಲ್ಲಿ ಕೆಲಸ ಮಾಡಲಿ ಅಂತೇಳಿ ಆಶಿಸೋದ್ರ ಜೊತೆಗೆ ಎಲ್ಲ ಒಂದು ಕಡೆಗೆ ಜನರುಗಳಿಗೆ ಕಿರುಕುಳ ಆಗ್ತಾಯಿದೆ. ಆ ಕಿರುಕುಳ ಆಗ್ತಾ ಇರ್ತಕ್ಕಂಥದ್ದು ರೀತಿಯಲ್ಲಿ ಅಧಿಕಾರಿಗಳು ಸ್ಪಂದಿಸಬೇಕು. ಯಾವುದೇ ರೀತಿಯಲ್ಲೂ ಕೂಡ ಇವತ್ತು ಭ್ರಷ್ಟಾಚಾರವಾಗಿರ್ತಕ್ಕ ರಹಿತವಾಗಿರ್ತಕ್ಕಂಥ ಆಡಳಿತವನ್ನು ಕೊಡೋದಕ್ಕೆ ಎಲ್ಲ ರೀತಿಯಾದಂಥ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಬೇಕು ಅಂತಕ್ಕಂಥ ಮಾತನ್ನು ಹೇಳಿ.
ಎಲ್ಲರಿಗೂ ನಮಸ್ತೆ. ಈ ದಿವಸ ಪೌರ ಪೌರ ಕಾರ್ಮಿಕರ ದಿನಾಚರಣೆ, ಎಲ್ಲರಿಗೂ ಶುಭ ಆಗಲಿ. ಈ ದಿವಸ ನಾನು ಪೌರ ಪೌರ ಕಾರ್ಮಿಕರ ದಿನಾಚರಣೆ ದಿವಸನೇ ನಾನು ಚಾರ್ಜ್ ತಗೊಂಡಿದ್ದೀನಿ. ಆಮೇಲೆ ನಮ್ಮ ನಗರಸಭೆ ತುಂಬಾ ಚೆನ್ನಾಗಿ ಕಾಣ್ತಾ ಐತೆ. ಸುಣ್ಣ ಬಣ್ಣ ಹೊಡೆದು ಎಲ್ಲ ನಗರಸಭೆ ಸ್ವಚ್ಛತೆಯಾಗಿ ತುಂಬಾ ಚೆನ್ನಾಗಿ ಕಾಣ್ತಾ ಐತೆ. ಆಮೇಲೆ ನಮ್ಮ ಆಸೆ, ನನ್ನ ಆಸೆ, ನಮ್ಮ ಉಪಾಧ್ಯಕ್ಷರ ಆಸೆ, ನಮ್ಮ ಎಮ್ ಎಲ್ ಎರ ಆಸೆ, ನಮ್ಮ ಮೂವತ್ತೊಂದು ಜನ ಕೌನ್ಸಿಲರ್ ಎಲ್ಲರ ಆಸೆ, ನಮ್ಮ ಸಿರಾನು ಸುಂದರವಾಗಿ ಕಾಣಬೇಕು, ಸ್ವಚ್ಛತವಾಗಿ ಇರಬೇಕು. ಇದಕ್ಕೆಲ್ಲ ನಿಮ್ಮೆಲ್ಲರ ಸಹಕಾರ ಬೇಕು. ಯಾರ ಯಾಕಂದ್ರೆ ನಮ್ಮ ಬರೀ ನಮ್ಮ ಕೈನಲ್ಲಿ ಆಗಲ್ಲ ಇದು. ಎಲ್ಲರೂ ಇದಕ್ಕೆ ಎಲ್ಲ ಸಿರಾ ಮಹಾ ಜನತೆ ಎಲ್ಲರೂ ಕೈ ಜೋಡಿಸಿ ಇದ್ರೇನೆ ಸಿರಾ ಕ್ಲೀನ್ ಆಗಿ ಸ್ವಚ್ಛತವಾಗಿ ಇರೋದಕ್ಕೆ ಆಗುತ್ತದೆ. ಆಮೇಲೆ ಅಕ್ಟೋಬರ್ ಎರಡಕ್ಕೆ ನಾವು ಅಂಬೇಡ್ಕರ್ ಕಾಲೋನಿಯಲ್ಲಿ ಮನೆ ಬಾಗ್ಲಿಗೆ ಮನೆ ಬಾಗ್ಲಿಗೆ ಈ ಸ್ವತ್ತು ಕೊಡ್ತಾ ಇದ್ದೀವಿ. ಹಕ್ಕುಪತ್ರ ಅಂಡ್ ಈ ಸ್ವತ್ತು ನಾವು ಕೊಡ್ತಾ ಇದ್ದೀವಿ. ಆಮೇಲೆ ಪರ ಪೌರ ಕಾರ್ಮಿಕರಿಗೆ ಆ ನಿವೇಶನನು ಆ ನಾವು ಸ್ಟಾರ್ಟ್ ಮಾಡಿ ಕೊಡ್ತೀವಿ. ಆಮೇಲೆ ಇನ್ನೊಂದು ಸಹಾಯವಾಣಿ, ಸಹಾಯವಾಣಿನೂ ನಾವು ಇಲ್ಲಿ ಅದರದ್ದು ಇದಕ್ಕೆ ನಾವು ಸ್ಟಾರ್ಟ್ ಮಾಡ್ತೀವಿ.
ಆದಷ್ಟು
ಆಮೇಲೆ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಯಾರು ಬೇಕಾದರೂ ಫೋನ್ ಮಾಡಿ ಹತ್ತು ಇಪ್ಪತ್ತು ನಿಮಿಷ ಒಳಗಡೆ ಸಮಸ್ಯೆ ಏನೈತೆ ನಾವು ಖುದ್ದು ನಾವು ಕಮಿಷನರ್, ಉಪಾಧ್ಯಕ್ಷರು, ಎಲ್ಲ ಸದಸ್ಯರು ಸೇರಿ ಅದು ಏನು ಮಾಡಬೇಕು ಅದು ಪರಿಹಾರ ನಾವು ಮಾಡ್ತೀವಿ.
ಪರಿಹಾರ.
ನಾವು ಗೆದ್ದಿದ್ದೀವಿ. ಇವಾಗ ಏನು ನಮ್ಮ ಏನು ಎನರ್ಜಿ ಐತೆ, ಇದೇ ಎನರ್ಜಿ ಎರಡೂವರೆ ವರ್ಷನೂ ಇರುತ್ತೆ ಎಲ್ಲ ಸಹಕಾರದಿಂದ.
ಖಾಸಗಿ ಬಸ್ ನಿಲ್ದಾಣ ಇನ್ನೂವರೆಗೂ ರೆಡಿ ಆಗ್ಲೇ ಇಲ್ಲ ಅದು.
ಸರ್ ಖಾಸಗಿ ಅದು ಮೂಲೆ ಆಗ್ಬಿಡು ಸರ್, ಅದು ಸುಮಾರು ವರ್ಷದಿಂದ ಪೆಂಡಿಂಗ್ ಇದೆ.
ಅಲ್ಲ, ಅದಕ್ಕೆ ನಾನು ಮಾತಾಡಿದೀನಿ, ಕಮಿಷನರ್ ಅವ್ರಿಗೂ ಮಾತಾಡಿದೀನಿ, ಸಾಹೇಬ್ರು ನಮ್ಗೆ
ಬಸವಣ್ಣ ಕಾಲದಿಂದ ಪೆಂಡಿಂಗ್ ಇದೆ ಅದು.
ಅದು ಆಸ್ಫಾಲ್ಟ್ ರೆಡಿ ಆಗಿತ್ತು ಹಾಕಕ್ಕೆ, ಮತ್ತೆ ಬೇಡ ಅಂತ ಹೇಳ್ಬಿಟ್ಟು ಸಿ ಸಿ ರೋಡ್ಗೆ ಈಗ ನಾವು ಅಪ್ರೂವಲ್ ತಗೊಂಡಿದ್ದೀವಿ.
ಹೇಳಿದ್ದಾರೆ. ಹ್ಮ್ ಇದು ಯಾಕಂದ್ರೆ ಟಾರ್ ರೋಡ್ ಬೇಡ, ಅಲ್ಲಿ ಟಾರ್ ರೋಡ್ ಹಾಕಿದ್ರೆ ತಿರ್ಗಾ ತುಂಬಾ ಹೋಗ್ಬಿಡುತ್ತೆ.
ಬೇಡ ಸರ್.
ಅದಕ್ಕೆ ಸಿ ಸಿ ರೋಡ್ಗೆ ಕನಿಷ್ಠ ಒಂದು ಎಪ್ಪತ್ತೆಂಬತ್ತು ಲಕ್ಷ ಕಾಂಕ್ರೀಟ್ ರೋಡ್ ಎಪ್ಪತ್ತೆಂಬತ್ತು ಲಕ್ಷ ಬೇಕು.
ಕಾಂಕ್ರೀಟ್ ಹಾಕ್ತೀವಿ,
ಅದಕ್ಕೂ ಶೀಘ್ರದಲ್ಲಿ ನಾವು ಅದಕ್ಕೂ ಟೆಂಡರ್ ಕರೆದು ನಾವು ಸ್ಟಾರ್ಟ್ ಮಾಡಿ ಚಾಲ್ತಿ ಮಾಡ್ತೀವಿ.
ಟೆಂಡರ್ ಕರೆದು ಮಾಡ್ತೀವಿ.
ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ ತುಂಬಾ ಹದಗೆಟ್ಟಿದೆ, ಅದ್ರ ಬಗ್ಗೆ ಏನ್ ಮಾಡ್ತೀರಿ?
ಅದ್ರ ಬಗ್ಗೆ
ವೆಹಿಕಲ್ಗಳು ಕಡಿಮೆ ಇದೆ ಈಗ, ವೆಹಿಕಲ್ಗಳು ವೆಹಿಕಲ್ಗಳು ಕಡಿಮೆ ಇದೆ, ವೆಹಿಕಲ್ ಅಪ್ರೂವಲ್
ಅಲ್ಲ, ವೆಹಿಕಲ್ಸ್ ಕಡಿಮೆ ಇದೆ ಮತ್ತೆ. ವರ್ಕರ್
ಆಮೇಲೆ ಅಲ್ಲ ಇದು
ಅಪ್ರೂವಲ್ ಕೊಟ್ಟಿದ್ದೀವಿ, ವೆಹಿಕಲ್ಸ್ ಬೇಕು. ವೆಹಿಕಲ್ಸ್ ನಮಗೆ ಸುಮಾರು ಹನ್ನೊಂದು ವಾರ್ಡ್ ಇದೆ, ಮೂವತ್ತೊಂದು ವಾರ್ಡ್ ಇದೆ.
ಸರ್ ಏನಾಗಿದೆ ಅಂದ್ರೆ ಗೌರ್ಮೆಂಟ್ ಇಂದ ಟೆಂಡರ್ ಆಗಿದೆ. ಸಾಲಿಡ್ ವೇಸ್ಟ್ಮೆಂಟ್ ನ ಗೊಬ್ಬರ ಮಾಡಿ ತಗೊಂಡೋಗೋದಕ್ಕೆ ಎಂಟೈರ್ ಸ್ಟೇಟ್ ಇಂದ ಒಂದು ಇದಾಗಿದೆ. ಅಧ್ಯಕ್ಷರು ನಾಳೆ ನಾಡದ್ರಲ್ಲಿ ಅದ್ರ ಬಗ್ಗೆ ಮಾಹಿತಿ ಕೊಡ್ತಾರೆ.
ಟೆಂಡರ್ ಕರೀತಾ ಇದ್ದೀವಿ ನಾವು.
ಆಮೇಲೆ ಇನ್ನೊಂದು ನಾಳೆ ನಾಡದ್ರಲ್ಲಿ ಅಧ್ಯಕ್ಷರು I D M C ಮಳಿಗೆನ ಡೆಮಾಲಿಷ್ ಮಾಡೋದಕ್ಕೆ ಅಧ್ಯಕ್ಷರ ಕಾಲದಲ್ಲಿ ಚಾಲನೆ ಕೊಡ್ತಾರೆ. ನಾಳೆ ಈ ವೀಕಲ್ಲಿ ಮಾಡ್ತಾರೆ ಅಧ್ಯಕ್ಷ.
ಸರ್. ಎಕ್ವಿಪ್ಮೆಂಟ್ಸ್ ಸೋಲಾರ್ ಪ್ಲಾಂಟ್ ಅಲ್ಲಿ ರನ್ ಮಾಡ್ಬೇಕು ಅಂತ ಇದೆ, ಅದು ನಡೀತಾ ಇಲ್ಲ. ಯಾಕೆ ಸರ್
ನಿಂತೋಗಿದೆ ಸರ್.
ಅದ್ರದ್ದು
ಅದು? ಅದಕ್ಕೆ ಐವತ್ತು ಲಕ್ಷ ಹಾಕ್ಬಿಟ್ಟು ಇದುವರೆಗೂ ಅದು ವೇಸ್ಟ್ ಆಗುತ್ತೆ.
ಅದು ತಾಂತ್ರಿಕವಾಗಿ ಪ್ರಾಬ್ಲಮ್ ಆಗಿತ್ತು. ಈಗ ಏನಾಗಿದೆ ಅಂತ ಹೇಳ್ಬಿಟ್ಟು ಇಂಜಿನಿಯರ್ ಕರ್ಕೊಂಡ್ಬಂದು ಅವ್ರು ಯಾರು ಕಾಂಟ್ರಾಕ್ಟ್ ಮಾಡಿಲ್ಲ, ಇಂಜಿನಿಯರ್ ಜೊತೆ ಹೋಗ್ಬಿಟ್ಟು ಅಧ್ಯಕ್ಷ ಜೊತೆಗೆ ಹೋಗಿ ನಾವು ಸ್ಪಾಟ್ ವೀಕ್ಷಣೆ ಮಾಡ್ತೀವಿ. ಅದೇನಾದ್ರು ಮತ್ತೆ ರಿನೋವೇಷನ್ ಮಾಡ್ಬೋದು ಅಂದ್ರೆ ಮಾಡೋಣ.
ಅದೇ ಗ್ರಿಡ್ ಹಾಕ್ಬೇಕು ಅಂದ್ರು ಗ್ರಿಡ್ಗೂ ಫೋರ್ ಲ್ಯಾಕ್ಸ್ ಸ್ಯಾಂಕ್ಷನ್ ಮಾಡ್ಕೊಂಡಿದ್ರು, ಆದ್ರೂ ಸರಿ ಆಗ್ತಾ ಇಲ್ಲ ಸರ್.
ಮೋಸ್ಟ್ಲಿ ಅದು ಬಿಡ್ ಮಾಡಿಲ್ಲ, ಇವರು ಬಿಡ್ ಮಾಡಿಲ್ಲ. ಸ್ಪಾಟ್ ವಿಸಿಟ್ ಮಾಡಿ ಮುಂದೆ ಕ್ರಮ ತಗೋತೀವಿ.
ಸರ್, ಈಗ ಅಲ್ಲಿ ನಗರ ನಗರಸಭೆ ಬಿಲ್ಡಿಂಗ್ ಮಾಡಿದ್ರಲ್ಲ ಹಳೆವು, ಅದನ್ನ ಡೆಮಾಲಿಷ್ ಮಾಡ್ತೀರಾ ಸರ್? ಸಂತೆ
ಹೌದು, ಅದೇ I D S
ಅದೇ
ಅದೇ ಅದೇ ಹೇಳಿ ಎರಡ್ ದಿವಸ ಒಳಗಡೆ ಡೆಮಾಲಿಷ್ ಮಾಡ್ತಾ ಇದ್ವಿ.
I D M C ಮಳಿಗೆ ಅದೇ.
ಡೆಮಾಲಿಷ್ ಮಾಡಿ ಮತ್ತೆ ಹೊಸ ಬಿಲ್ಡಿಂಗ್ ಕಟ್ತಿದ್ರೆ ಏನು
ಎರಡ್ ಮೂರ್ ದಿವಸ ಹಂಡ್ರೆಡ್
I D S ಮಳಿಗೆಗೆ ಗೌರ್ಮೆಂಟ್ ಇಂದ ಡೆಮೊಲಿಷನ್ ಮಾಡೋಕೆ ಪರ್ಮಿಷನ್ ಸಿಕ್ಕಿದೆ.
ಡೆಮಾಲಿಷ್ ಆರ್ಡರ್ ಬಂದೈತೆ ನಮ್ಗೆ.
ಡೆಮೊಲಿಷನ್ ಮಾಡಿ ಒಂದು ಒಳ್ಳೆ ಬಿಲ್ಡಿಂಗ್ ಅನ್ನು ಕಟ್ತೀವಿ ನಾವು.
ಸುಂದರವಾದ ಒಂದು ಇದು ಕೊಡ್ತೀವಿ ಬಿಲ್ಡಿಂಗ್
ಬಿಲ್ಡಿಂಗ್
ಆಮೇಲೆ I B circle ಅಲ್ಲಿ ಟ್ರಾಫಿಕ್ ಸಿಗ್ನಲ್ಸ್ ಮತ್ತೆ ಈ ಆಸ್ಪತ್ರೆ ಸಿಗ್ನಲ್ಸ್ ಎಲ್ಲ ಬೇಕಾಗುತ್ತೆ, ತುಂಬಾ ಆಕ್ಸಿಡೆಂಟ್ಸ್
ಬೇಕಾಗುತ್ತೆ.
ಅದು ಟೆಂಡರ್ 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 ಕರೆದಿದ್ದಾರೆ ಈಗ
ಆಗ್ತಿದೆ. ಅದ್ರ ಬಗ್ಗೆ ಹೇಳಿ.
ಟೆಂಡರ್ ಕರ್ದಿದ್ದೀವಿ, ಅದ್ ಮಾಡ್ತೀವಿ ಅದು.
ಡಿ ಡಿ ಸಿ ನಗರೋತ್ಥಾನ.
ಸರ್?
ಆಮೇಲೆ ಕ್ಯಾಮ್ರಾಸು ನಗರಸ್ಥಾನದಲ್ಲೂ ಕ್ಯಾಮ್ರಾಸ್ ಐತೆ.
ಹಾಂ ಸರ್.
ಹೋಲ್ ಸಿರಾ ಸಿರಾ ನಗರಕ್ಕೆ ಎಲ್ಲಿ ಎಸೆನ್ಷಿಯಲ್ ಐತೆ ಎಲ್ಲಾ ಕಡೆ ನಾವು ಸಿ ಸಿ ಕ್ಯಾಮ್ರಾ ಹಾಕ್ತೀವಿ.
ಸರ್, ಈಗ ಸುಮಾರು ದಿನ ಅಧ್ಯಕ್ಷ ಈ ಮಾತು ಹೇಳ್ತಾ ಇದ್ದಾರೆ, ಹಿಂದೆ ಅಧ್ಯಕ್ಷ ಅದು ಹೇಳಿದ್ರು ಸಿ ಸಿ ಕ್ಯಾಮ್ರಾ ಹಾಕ್ಸಿ ಹಾಕ್ಸ್ತೀವಿ, ಇದುವರೆಗೂ ಹಾಕ್ಸಿಲ್ಲ. ನಿಮ್ಗೆ ಆ ರೀತಿ ಆಗಬಾರ್ದು.
ಈಗ ಅಧ್ಯಕ್ಷರ ಕೆಲಸ ನೋಡ್ರಿ,
ನಾನು ನಮ್ಮ ಜಾಸ್ತಿ ಮಾತಾಡಲ್ಲ, ನನ್ ಕೆಲಸ ಮಾತಾಡೋದು.
ಕೆಲಸ
ಇಲ್ಲ ಸರ್, ಡಿವೈಡರ್ ಮತ್ತು ಜಾಸ್ತಿ ಬೋರ್ಡ್ಗಳು ಹಾಕಿದ್ದಾರೆ, ಟ್ರಾಫಿಕ್ ಬಹಳ ತೊಂದರೆ ಆಗ್ತದೆ.
ಹಾ,
ಡಿವೈಡರ್ ಜಾಹೀರಾತು ಬೋರ್ಡ್ಗಳು ಜಾಸ್ತಿ ಇದೆ.
ಹಾ, ಮಾತಾಡಿ.
ಇಲ್ಲ, ಎಲ್ಲ ತಗ್ಸಿದೀವಿ, ಎಲ್ಲ ರಿಮೂವ್ ಮಾಡಿದ್ವಿ, ಯಾವ್ದು ಇಲ್ಲ.
ಇಲ್ಲ ರಿವ್ಯೂ ಮಾಡ್ತೀವಿ ಅದು.
ಸರ್, ಪೌರ ಕಾರ್ಮಿಕರ ದಿನಾಚರಣೆ ದಿವಸ ನೀವು ಅಧಿಕಾರ ಸ್ವೀಕಾರ ಮಾಡ್ತೀರಾ. ಏನು ಟೆಂಪ್ರವರಿ ಏನು ಪೌರ ಕಾರ್ಮಿಕರಿದ್ದಾರೆ, ಅವರ ವೇತನದಲ್ಲಿ ಕಡಿತವಾದ ಪಿ ಎಫ್ ಹಣ ಇದುವರೆಗೂ ಬಂದಿಲ್ಲ, ಇದುವರೆಗೂ ಬಂದಿಲ್ಲ. ಈಗ ಮೂರ್ ಲಕ್ಷ ರೂಪಾಯಿ ಏನೋ ಪಿ ಎಫ್ ಹಣ ಬರುತ್ತೆ ಅಂದ್ರೆ ಅವ್ರು ಮೂರ್ ಲಕ್ಷ ರೂಪಾಯಿ ಸಾಲನೆ ಮಾಡ್ಕೊಂಡಿದ್ದಾರೆ. ಇದಕ್ಕೆ ಅವ್ರು ಬಡ್ಡಿ ಕೊಡ್ಬೇಕು, ಬಡ್ಡಿ ಕಟ್ಟಕ್ ಆಗ್ತಾ ಇಲ್ಲ.
ಇಲ್ಲ, ಪಿ ಎಫ್ ಹಣ ಯಾವ್ದು ಇಲ್ಲಲ್ಲ, ಯಾವ್ದು ಆ ಥರದ ಕಂಪ್ಲೇಂಟ್ ಇಲ್ಲ.
ಪಿ ಎಫ್ ಹಣ ಕೇಳಿ ಇಲ್ಲಿ ಯಾರ ಪೌರ ಕಾರ್ಮಿಕರು ಯಾರನ್ನ ಟೆಂಪ್ರವರಿ
ಒಂದ್ ಮೀಟಿಂಗ್ ಕರೆದು ಅಧ್ಯಕ್ಷರ ಜೊತೆಲೆ ಚರ್ಚೆ ಮಾಡ್ಬಿಡ್ತೀವಿ.
ನಮ್ಮ ಮೀಟಿಂಗ್ ಕರೆದು ಏನಾದ್ರು ಮಾಡ್ತೀವಿ ನಾವು.
ಈಗ್ಲೇ ನಿಮ್ ಗಮನ
ಅಲ್ಲ, ನೀವು ಗಮನ ತರ್ತಾ ಇದೀವಲ್ಲ, ತರ್ತಾ
ಅವ್ರು ಯಾರು ಇಲ್ಲ ಇಲ್ಲಿ, ಪೌರ ಕಾರ್ಮಿಕರು ಯಾರು ಇಲ್ಲ.
ಪೌರ ಕಾರ್ಮಿಕರು ಹೆಚ್ಚು ಕಮ್ಮಿ ಒಂದ್
ಇದ್ದೀರಾ ನಾವು ಒಂದ್ ಪೌರ ಕಾರ್ಮಿಕರಿಗೆ
ನೀವು ನೀವು ನಮ್ ಗಮನಕ್ಕೆ ತಂದಿದ್ದು ಒಳ್ಳೇದಾಯ್ತು.
ಮೂರ್ ಮೂರ್ ಲಕ್ಷ ರೂಪಾಯಿ ಪಿ ಎಫ್ ಹಣ ಪಡೆದು
ಏ ಇಲ್ಲ,
ನೀವು ನಮ್ ಗಮನಕ್ಕೆ ತಂದಿದ್ದು ಒಳ್ಳೇದಾಯ್ತು. ತಕ್ಷಣ ಅದ್ರ ಬಗ್ಗೆ ನಾನು ಕ್ರಮ ಜರುಗಿಸ್ತೀನಿ.
ಇವತ್ತೇ ನಾವು ಇಬ್ರು ಸೇರಿ ಮೀಟಿಂಗ್ ಮಾಡಿ ಅದೇನ ಮಾಡ್ಬೇಕು ಅದ್ ಮಾಡ್ತೀವಿ.
ಪಾಪ ಅಷ್ಟೋ ಜನ ಬಡ್ಡಿ ಕಟ್ಟಕ್ಕಾಗಲ್ಲ ಇದುವರೆಗೂ ಹೇಳ್ತಾವ್ರೆ.
ಇಲ್ಲ ಇಲ್ಲ, ನೀವು ಒಳ್ಳೆ ಸಜೆಷನ್ ಕೊಡ್ರಿ, ಅದ್ರ ಬಗ್ಗೆ ನಾವು ಕ್ರಮ ಜರುಗಿಸ್ತೀವಿ.
ಅಲ್ಲ, ಅದು ನಂಬರ್ದು ಆಧಾರ್ ಕಾರ್ಡ್ ನಂಬರ್ದು ಪ್ರಾಬ್ಲಮ್ ಆಗಿದೆ.
ಅದೇನೇ ಆಗ್ಲಿ ಸರ್, ಸರ್ ಇದೇನೇ ಆಗ್ಲಿ ಎಷ್ಟು ವರ್ಷ ಬೇಕು ಅದನ್ನ ಸರಿಪಡಿಸ್ಕೊಳಕ್ಕೆ?
ಒಂದ್ ಎರಡು ಒಂದ್ ಎರಡು ಜನ ಜನ ಪ್ರಾಬ್ಲಮ್ ಆಗಿದೆ. ಉಳ್ದವ್ರದ್ದು ಏನೋ ಸಮಸ್ಯೆ ಇಲ್ಲ. ಅಲ್ಲ, ಒಂದ್ ಇಬ್ಬರಾಗಿ ಬಿಟ್ರೆ ಯಾರು ಸಮಸ್ಯೆ ಇಲ್ಲ.
ಇಲ್ಲ, ಇವಾಗ ಶೀಘ್ರದಲ್ಲಿ ಮಾಡ್ತೀವಿ ಬಿಡಿ ಅದು ಶೀಘ್ರ.
ಇವತ್ತು ವಿಶೇಷವಾಗಿ ಪೌರ ಕಾರ್ಮಿಕರ ದಿನಾಚರಣೆಯ ಸಂದರ್ಭದಲ್ಲಿ ನಾನು ನಮ್ಮ ಮತ್ತೆ ನಮ್ಮ ಅಧ್ಯಕ್ಷರು ಒಂದು ಪದಗ್ರಹಣ ಅಧಿಕಾರ ಸ್ವೀಕರಿಸಿದ್ದೀವಿ. ಇವತ್ತೆಲ್ಲ ಪೌರ ಕಾರ್ಮಿಕರಿಗೆ ನಾನು ಅಭಿನಂದನೆ ಸಲ್ಲಿಸ್ತೀನಿ ಅವ್ರ ದಿನಾಚರಣೆ ಪ್ರಯುಕ್ತ. ಅದೇ ರೀತಿ ಏನು ತಾವೆಲ್ಲ ಬಂದಿದ್ದಾರೆ ಮಾಧ್ಯಮದವರು, ಜನಪ್ರತಿನಿಧಿಗಳೆಲ್ಲ ಬಂದಿದ್ದೀರಾ. ನಿಮ್ಮ ಸಲಹೆ ಭಾಳ ಅತ್ಯಂತ ಸೂಕ್ಷ್ಮವಾಗಿದೆ ಮತ್ತು ಭಾಳ ಅರ್ಥಗರ್ಭಿತವಾಗಿದೆ. ಇವನ್ನೆಲ್ಲ ನಾವು ನೋಟ್ ಮಾಡ್ಕೊಂತೀವಿ. ನೀವು ಕೇಳಿದಂಥ ಪ್ರಶ್ನೆಗೆ ಅತಿ ಶೀಘ್ರದಲ್ಲಿ ಆ ಕೆಲಸಗಳನ್ನ ಪ್ರಾರಂಭ ಮಾಡ್ತೀವಿ. ನೀವು ನಿರೀಕ್ಷೆ ಮಾಡ್ಬೋದು, ಅಧ್ಯಕ್ಷರು ಭಾಳ ಆಕ್ಟಿವ್ ಇದ್ದಾವೆ. ಯಾಕಂದ್ರೆ ಇವತ್ತು ಚೇಂಬರಿಗೆ ಬಂದಿರ್ಬೋದು ನಾವು, ಅಧ್ಯಕ್ಷ ಆದಾಗ್ಲಿಂದಲೇ ಅವ್ರ ಕೆಲಸ ಶುರು ಮಾಡಿದ್ದಾರೆ. ನೀವು ನೋಡಿದ್ರೆ ಮಾಧ್ಯಮದಲ್ಲಿ ನೋಡಿದ್ರೆ ಈಗ ಪ್ರಾರಂಭ ಆಗಿದೆ. ನಿಮ್ಮೆಲ್ಲ ಸಲಹೆ ಸಹಕಾರ ಪಡೆದು ಮುಂದಿನ ದಿನಗಳಲ್ಲಿ ಶಿರಾನಗರನ ಮಾದರಿ ನಗರವನ್ನಾಗಿ ಮಾಡ್ತೀವಿ. ಎರಡು ಮಾತು.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲಾ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.